ಟಿಪ್ಪು ಸುಲ್ತಾನ್ ಹಿಂದೂಗಳನ್ನ ಮುಸ್ಲಿಂ ಧರ್ಮಕ್ಕೆ ಬಲವಂತವಾಗಿ ಮತಾಂತರ ಮಾಡಿಸಿದ್ದು ನಿಜಾನ? ಟಿಪ್ಪು ಸುಲ್ತಾನ್ ನಿಜವಾಗ್ಲೂ ಹಿಂದೂ ವಿರೋಧಿನ ಅಥವಾ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ? ಜೊತೆಗೆ ಟಿಪ್ಪುವಿನ ಸಾವು ಎಷ್ಟು ಭಯಂಕರವಾಗಿತ್ತು ಅಂತ ಕೇಳಿದ್ರೆ ನೀವೇ ಒಮ್ಮೆ ಬೆಚ್ಚಿ ಬೀಳ್ತೀರಾ. ಅಷ್ಟಕ್ಕೂ ಟಿಪ್ಪು ಸುಲ್ತಾನ್ ಒಬ್ಬ ವೀರನ, ಶೂರನ, ಒಳ್ಳೆಯವನ, ಕೆಟ್ಟವನ ಅನ್ನುವಂಥ ಪೂರ್ತಿ ಮಾಹಿತಿಯನ್ನ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀನಿ. ಟಿಪ್ಪು ಸುಲ್ತಾನ್ ಮೈಸೂರು ಹುಲಿ. ಈ ಹೆಸರನ್ನ ಕೇಳಿದ್ರೆ ಬ್ರಿಟಿಷರು ಮಲಗಿದ್ದಾಗ್ಲೂ ಬೆಚ್ಚಿ ಬೀಳ್ತಿದ್ರು. ಆತನ ಬಳಿ ವಿಶಾಲವಾದಂಥ ಸಾಮ್ರಾಜ್ಯವಿತ್ತು. ಖಜಾನೆ ತುಂಬ ಹಣ, ತರಬೇತಿ ಹೊಂದಿದ ಸೈನ್ಯ, ಪಿರಂಗಿಗಳು, ಬ್ರಿಟಿಷರ ಹತ್ತಿರವೂ ಇಲ್ಲದೇ ಇದ್ದಂಥ ಕ್ಷಿಪಣಿಗಳನ್ನು ಹೊಂದಿದ್ದ ಈ ಟಿಪ್ಪು ಸುಲ್ತಾನ್ 1 ಡಿಸೆಂಬರ್ 1751ರಂದು ದೇವನಹಳ್ಳಿಯಲ್ಲಿ ಹೈದರಲಿ ಮಗನಾಗಿ ಹುಟ್ಟುತ್ತಾನೆ. ತಂದೆ ಹೈದರಲಿ ಅವಿದ್ಯಾವಂತನಾಗಿದ್ದ, ಆದರೆ ಅಪಾರ ಅನುಭವಿ, ಮಾತ್ರವಲ್ಲದೆ ಯುದ್ಧ ಪರಿಣಿತನಾಗಿದ್ದ. ಮೈಸೂರು ಸಂಸ್ಥಾನದಲ್ಲಿ ಒಂದು ಉತ್ತಮ ಹುದ್ದೆಯಲ್ಲಿದ್ದ. ನಂತರ ಮೈಸೂರು ಸಂಸ್ಥಾನದ ಆಡಳಿತವನ್ನೇ ಸಂಪೂರ್ಣವಾಗಿ ಕೈಗೆತ್ತಿಕೊಂಡ. ಅವಿದ್ಯಾವಂತನಾಗಿದ್ದ ಹೈದರಲಿಗೆ ಮಗನನ್ನ ವಿದ್ಯಾವಂತನನ್ನಾಗಿ ಮಾಡೋ ಆಸೆ ಇತ್ತು. ಇದರಿಂದ ಫ್ರೆಂಚರ ಹತ್ತಿರ ತನ್ನ ಮಗನಿಗೆ ಉತ್ತಮ ಶಿಕ್ಷಣ, ಯುದ್ಧ ನೀತಿಗಳು, ಯುದ್ಧ ಕೌಶಲ್ಯಗಳನ್ನೆಲ್ಲ ಕಲಿಸಿದ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರು ಹೈದರಲಿ ಮೇಲೆ ಯುದ್ಧಕ್ಕೆ ಬರ್ತಾರೆ. ಆಗ ಹೈದರಲಿಯು ಬ್ರಿಟಿಷರ ಮೇಲೆ ಯುದ್ಧವನ್ನ ಮಾಡಿ 1769ರಲ್ಲಿ ಬ್ರಿಟಿಷರನ್ನ ಸೋಲಿಸಿ ಬ್ರಿಟಿಷರಿಂದ ಮದ್ರಾಸನ್ನ ವಶಪಡಿಸ್ಕೊಳ್ತಾನೆ. ನಂತರ ಹೈದರಲಿಯ ಮೇಲೆ ಹೇಗಾದ್ರೂ ಮಾಡಿ ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ಕಾಯ್ತಿದ್ದ ಬ್ರಿಟಿಷರು ಮತ್ತೊಮ್ಮೆ ಹೈದರಲಿಯ ಮೇಲೆ ಯುದ್ಧವನ್ನ ಸಾರ್ತಾರೆ. ಆದ್ರೀಗ ಬ್ರಿಟಿಷರ ವಿರುದ್ಧವಾಗಿ ಹೋರಾಡೋಕೆ ಹೈದರಲಿಗೆ ಬೆಂಬಲವಾಗಿ ಅವನ ಮಗ ಟಿಪ್ಪು ಸುಲ್ತಾನ್ ಕೂಡ ಇರೋದು ಬ್ರಿಟಿಷರಿಗೆ ಒಂದು ದೊಡ್ಡ ಸವಾಲಾಗಿತ್ತು. ಇದರಿಂದ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನ ಶುರು ಮಾಡ್ತಾರೆ. ಈ ಯುದ್ಧದಲ್ಲಿ ಹೈದರಲಿ ಸಾವನ್ನಪ್ಪಿದ ಅಂತ ಇತಿಹಾಸ ಹೇಳುತ್ತೆ. ಇನ್ನೊಂದು ಮೂಲದಲ್ಲಿ ಹೈದರಲಿ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ ಅಂತ ಹೇಳಲಾಗುತ್ತೆ. ಈ ರೀತಿಯಾಗಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನ ಟಿಪ್ಪು ಸುಲ್ತಾನ್ ಮುಂದುವರಿಸಿ ಆ ಯುದ್ಧ ಮಂಗಳೂರು ಒಪ್ಪಂದದಲ್ಲಿ ಕೊನೆಗೊಳ್ಳುತ್ತೆ. ಆದರೆ ಟಿಪ್ಪುವಿನ ಮತ್ತೊಂದು ಚರಿತ್ರೆ ಇಲ್ಲಿಂದ ಶುರುವಾಗುತ್ತೆ. ಟಿಪ್ಪು ಸುಲ್ತಾನ್ ಕೊಡಗನ್ನ ವಶಪಡಿಸಿಕೊಳ್ಳೋದಕ್ಕೆ ಕೊಡವರ ಜೊತೆ ತುಂಬಾ ಸರಿ ಯುದ್ಧವನ್ನ ಮಾಡಿ ಸೋತು ಹೋಗಿದ್ದ. ಇದರಿಂದ ನೇರವಾಗಿ ಕೊಡವರ ಮೇಲೆ ನಾನು ಯುದ್ಧವನ್ನ ಮಾಡಿ ಗೆಲ್ಲೋದು ಅಸಾಧ್ಯ ಅಂತ ತಿಳಿದು ಒಂದು ಉಪಾಯವನ್ನ ಮಾಡಿ ನಿಮ್ಮ ಜೊತೆ ನಾನು ಸಂಧಿ ಮಾಡ್ಕೊಳ್ತೀನಿ ಅಂತ ಕೊಡವರಿಗೆ ತಿಳಿಸಿ ಸಂಧಿ ಮಾಡ್ಕೊಳ್ಳೋದಿಕ್ಕೆ ಅಂತ ಮಡಿಕೇರಿಗೆ ಬಂದಿದ್ದ. ಆದ್ರೆ ಟಿಪ್ಪುವಿನ ಕುತಂತ್ರ ಉಪಾಯವನ್ನ ಅರಿಯದ ಕೊಡವರು ಅಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರು. ಆದ್ರೆ ಟಿಪ್ಪು ಸುಲ್ತಾನ್ ಕರ್ನೂಲಿನ ನವಾಬನಾಗಿದ್ದಂತ ರಣಮಸ್ ಖಾನ್ನ ಜೊತೆ ಮುಂಚೆಯೇ ಮಾತುಕತೆ ನಡೆಸಿ ಟಿಪ್ಪುವಿನ ಮೇಲೆ ನಂಬಿಕೆ ಇಟ್ಟು ಸ್ನೇಹ ಬೆಳೆಸಲು ಬಂದಿದ್ದ ಕೊಡವರ ಮೇಲೆ ಇದ್ದಕ್ಕಿದ್ದಂತೆ ದಾಳಿ ಮಾಡೋಕೆ ಶುರು ಮಾಡಿಕೊಂಡ.
ಟಿಪ್ಪುವಿನ ಈ ಕುತಂತ್ರ ಉಪಾಯದಿಂದ ಕೊಡವರು ಆ ಯುದ್ಧವನ್ನ ಗೆಲ್ಲದೆ ಹೋದ್ರು. ಸಾಕಷ್ಟು ಜನ ಕೊಡವರು ಅಲ್ಲಿಂದ ಪರಾರಿಯಾದ್ರು. ಆದ್ರೆ ಸುಮಾರು 70,000ಕ್ಕೂ ಅಧಿಕ ಕೊಡವ ವೀರರು ಟಿಪ್ಪು ಸುಲ್ತಾನ್ನ ಸೈನಿಕರಿಗೆ ಶರಣಾದ್ರು. ಹೀಗೆ ಟಿಪ್ಪು ಸುಲ್ತಾನ್ ಕುತಂತ್ರದಿಂದ ಮಡಕೇರಿಯನ್ನ ಗೆದ್ದುಕೊಂಡಿದ್ದ. ಈ ಗೆಲುವಿನಿಂದಲೇ ಟಿಪ್ಪು ಸುಲ್ತಾನ್ ಕ್ಯಾಲಿಕಟ್, ಕಾಸರಗೋಡು ಸೇರಿ ಮಲಬಾರ್ನ ಸಾಕಷ್ಟು ಪ್ರದೇಶಗಳನ್ನ ವಶಪಡಿಸಿಕೊಂಡ. ಅಷ್ಟೇ ಅಲ್ಲದೆ ಅವರಲ್ಲಿ ತನ್ನನ್ನ ಯಾರು ವಿರೋಧಿಸ್ತಾರೋ ಅಂಥವರನ್ನ ಬಲವಂತವಾಗಿ ಮತಾಂತರ ಮಾಡ್ದ. ಅದಕ್ಕೂ ಒಪ್ಪದವರನ್ನ ಟಿಪ್ಪು ಸುಲ್ತಾನ್ನ ಸೈನ್ಯ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕಲಾಗ್ತಿತ್ತು. ಈ ರೀತಿಯಾಗಿ ಟಿಪ್ಪು ಸುಲ್ತಾನ್ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸುತ್ತಾ ಹೋದ. ಹೀಗೆ ಸಿಂಹ ಸ್ವಪ್ನನಾಗಿ ಬೆಳೆಯುತ್ತಿದ್ದ ಟಿಪ್ಪು ಸುಲ್ತಾನನ್ನ ಈಗಲೇ ಮಟ್ಟ ಹಾಕದಿದ್ದರೆ ನಾವು ಈ ದೇಶದಿಂದಲೇ ಹೊರಹೋಗುವ ಪರಿಸ್ಥಿತಿ ಬರಬಹುದು ಎಂದು ಅರಿತ ಬ್ರಿಟಿಷರು ಅತ್ಯಂತ ಸುಸಜ್ಜಿತ ಸೈನ್ಯ, ಪಿರಂಗಿ, ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದ ಟಿಪ್ಪುವನ್ನ ಯುದ್ಧದಲ್ಲಿ ಅಷ್ಟು ಸುಲಭವಾಗಿ ಸೋಲಿಸೋಕೆ ಅಸಾಧ್ಯವಾಗಿದ್ರಿಂದ ಮರಾಠರು ಮತ್ತು ನಿಜಾಮರ ಬೆಂಬಲವನ್ನ ಪಡೆದು ಟಿಪ್ಪು ಸುಲ್ತಾನ್ನ ಮೇಲೆ ಯುದ್ಧವನ್ನ ಸಾರ್ತಾರೆ. ಆದರೆ ಬ್ರಿಟಿಷರ ಜೊತೆ ಇವರೆಲ್ಲರೂ ಕೈ ಜೋಡಿಸಿದ್ರಿಂದ ಟಿಪ್ಪು ಸುಲ್ತಾನ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋತು ಹೋಗ್ಬೇಕಾಗಿ ಬರುತ್ತೆ. ಜೊತೆಗೆ 2 ವಾರಗಳವರೆಗೆ ನಿರಂತರವಾದಂಥ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ನ ಸೈನ್ಯ ತತ್ತರಿಸಿ ಹೋಗಿತ್ತು. ಇದರಿಂದ ವಿಶಾಲವಾಗಿ ಹರಡಿದ್ದ ಮೈಸೂರು ಸಾಮ್ರಾಜ್ಯದ ಅರ್ಧ ಭಾಗವನ್ನೇ ಬ್ರಿಟಿಷರಿಗೆ ಒಪ್ಪಿಸಬೇಕಾಗಿ ಬಂತು. ಯುದ್ಧದ ವೆಚ್ಚವಾಗಿ ಬ್ರಿಟಿಷರಿಗೆ 3 ಕೋಟಿ 3 ಲಕ್ಷ ರೂಪಾಯಿಗಳನ್ನ ನೀಡಬೇಕಾಗಿ ಬಂತು. ಆದರೆ ಆ ಸಂದರ್ಭದಲ್ಲಿ ಟಿಪ್ಪುವಿನ ಹತ್ತಿರ ಅಷ್ಟೊಂದು ಹಣ ಇರಲಿಲ್ಲ. ಜೊತೆಗೆ ಟಿಪ್ಪುವಿನ ಮೇಲೆ ಬ್ರಿಟಿಷರಿಗೂ ನಂಬಿಕೆ ಇರಲಿಲ್ಲ. ಹೀಗಿದ್ದಾಗ ಬೇರೆ ದಾರಿ ಕಾಣದೆ ಟಿಪ್ಪು ಸುಲ್ತಾನ್ ತನ್ನ ಸ್ವಂತ ಮಕ್ಕಳನ್ನೇ ಬ್ರಿಟಿಷರಿಗೆ ಒತ್ತೆಯಾಳುಗಳಾಗಿ ಮಾಡೋ ಪರಿಸ್ಥಿತಿ ಬಂತು. ಈ ರೀತಿಯಾಗಿ ಟಿಪ್ಪು ಸುಲ್ತಾನ್ ಅರ್ಧಕ್ಕರ್ಧ ಸೋತು ಹೋಗಿದ್ದ. ಆದರೂ ಇದಕ್ಕೆಲ್ಲ ಹೆದರದೆ ಟಿಪ್ಪು ಸುಲ್ತಾನ್ ಬ್ರಿಟಿಷರ ಮೇಲೆ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಅಂತ ತನ್ನ ಸೈನ್ಯವನ್ನ ಬಲಪಡಿಸುತ್ತಿದ್ದ. ಆಗ ಬ್ರಿಟಿಷರು ಟಿಪ್ಪು ಸುಲ್ತಾನ್ ಅತಿಯಾಗಿ ನಂಬಿದ್ದ ಮಂತ್ರಿ ಪೂರ್ಣಯ್ಯ ಮತ್ತು ಮೀರ್ ಸಾದಿಕನಿಗೆ ಅಧಿಕಾರದ ಆಮಿಷ ಮತ್ತು ಹಣದ ಆಮಿಷವನ್ನೊಡ್ಡಿ ರಾಜ್ಯದ ಗುಪ್ತ ಮಾಹಿತಿಗಳನ್ನು ತಿಳಿದು ಟಿಪ್ಪುವಿನ ಮೇಲೆ ಆಕ್ರಮಣ ಮಾಡ್ತಾರೆ. ಆ ಯುದ್ಧದಲ್ಲಿ 35,000 ಸೈನಿಕರನ್ನ ಟಿಪ್ಪು ಹೊಂದಿದ್ದ. ಆದರೆ ಬ್ರಿಟಿಷರು 60,000 ಸೈನಿಕರನ್ನ ಹೊಂದಿದ್ರು. ಆದ್ರೂ ಎದೆಗುಂದದೆ ಬ್ರಿಟಿಷರ ವಿರುದ್ಧ ತೊಡೆತಟ್ಟಿ ನಿಂತ ಟಿಪ್ಪು ಸುಲ್ತಾನ್ ಮತ್ತವನ ಸೈನಿಕರು ತಮ್ಮ ನೆತ್ತರು ಹರಿದು ಹೋಗ್ತಿದ್ರು, ಬ್ರಿಟಿಷರನ್ನ ಸೆದೆ ಬಡಿಯುತ್ತಿದ್ರು. ಆದ್ರೆ ಬಂದೂಕಿನಿಂದ ಬಂದಂತ 3 ಗುಂಡುಗಳು ಟಿಪ್ಪುವಿನ ಎದೆಯನ್ನ ಸೀಳಿದ್ರು ಟಿಪ್ಪು ಅವನ ಕೈಯಲ್ಲಿದ್ದ ಖಡ್ಗವನ್ನ ಮಾತ್ರ ಬಿಟ್ಟಿರಲಿಲ್ಲ. ಒಂದು ಗುಂಡು ಅವನ ಹಣೆಯನ್ನ ಸೀಳಿದ್ದರೂ ಅವನ ದೇಹ ಕೆಳಕ್ಕೆ ಬಿತ್ತೇ ಹೊರತು ಅವನು ಹಿಡಿದ ಖಡ್ಗವನ್ನ ಮಾತ್ರ ಬಿಟ್ಟಿರಲಿಲ್ಲ. ನಂತರ ಟಿಪ್ಪು ನೆಲಕ್ಕೆ ಬಿದ್ದಿರುವುದನ್ನ ಕಂಡಂತ ಬ್ರಿಟಿಷ್ ಅಧಿಕಾರಿ ಅವನ ಹತ್ತಿರ ಬಂದು ತನ್ನ ಸೈನಿಕರಿಗೆ ಟಿಪ್ಪುವಿನ ಕೈಯಲ್ಲಿದ್ದ ಖಡ್ಗವನ್ನ ಕಿತ್ತುಕೊಳ್ಳಲು ಹೇಳ್ತಾನೆ. ಆದ್ರೆ ಯಾವೊಬ್ಬ ಬ್ರಿಟಿಷ್ ಸೈನಿಕನು ಟಿಪ್ಪುವಿನ ಹತ್ತಿರ ಹೋಗೋದಕ್ಕೆ ಧೈರ್ಯ ಮಾಡಲಿಲ್ಲ. ಯಾಕಂದ್ರೆ ಟಿಪ್ಪು ನಮ್ಮ ಮೇಲೆ ದಾಳಿ ಮಾಡಬಹುದು ಎಂಬ ಭಯ ಅವರಲ್ಲಿತ್ತು. ನಂತರ ಕೆಲವು ಗಂಟೆಗಳವರೆಗೂ ಟಿಪ್ಪು ಮಲಗಿದ್ದನ್ನೇ ವೀಕ್ಷಿಸುತ್ತಾ ಟಿಪ್ಪು ಸಾವನ್ನಪ್ಪಿರುವುದನ್ನ ಖಚಿತಪಡಿಸಿಕೊಂಡು ಟಿಪ್ಪುವಿನ ಹತ್ತಿರ ಹೋಗಿ ಖಡ್ಗವನ್ನ ಕಿತ್ತುಕೊಳ್ಳಲು ನೋಡ್ತಾರೆ. ಆದ್ರೆ ಏನೇ ಮಾಡಿದ್ರು ಟಿಪ್ಪುವಿನ ಕೈಯಿಂದ ಖಡ್ಗವನ್ನ ಬಿಡಿಸಿಕೊಳ್ಳೋಕೆ ಆಗ್ಲಿಲ್ಲ. ಕೊನೆಗೆ ಟಿಪ್ಪುವಿನ ಕೈ ಬೆರಳುಗಳನ್ನ ಕತ್ತರಿಸಿ ಖಡ್ಗವನ್ನ ಕಿತ್ತುಕೊಳ್ಳಲಾಗುತ್ತೆ. ಈ ರೀತಿಯಾಗಿ ಟಿಪ್ಪು ವೀರ ಮರಣವನ್ನ ಹೊಂದಿದ್ದ. ಹೀಗೆ ಟಿಪ್ಪು ಸುಲ್ತಾನ್ 40,000 ಚದರ ವಿಸ್ತೀರ್ಣವಿದ್ದ ಮೈಸೂರು ಸಾಮ್ರಾಜ್ಯವನ್ನ 80,000 ಚದರ ಮೈಲಿಗೆ ವಿಸ್ತರಿಸಿದ್ದ. ಈಗಿನ ಕನ್ನಂಬಾಡಿ ಅಣೆಕಟ್ಟಿನ ನೀಲ ನಕ್ಷೆಯನ್ನ ಸಿದ್ಧಪಡಿಸಿದ್ದು ಕೂಡ ಇದೇ ಟಿಪ್ಪು ಸುಲ್ತಾನ್. ಈ ನಾಡಿಗೆ ರೇಷ್ಮೆಯನ್ನ ತಂದು ಲಕ್ಷಾಂತರ ಜನರ ಬಾಳಿಗೆ ಬೆಳಕಾದವ ಟಿಪ್ಪು ಸುಲ್ತಾನ್. ಇನ್ನೊಂದು ವಿಷಯ ಏನಂದ್ರೆ, ಮರಾಠರು ಶೃಂಗೇರಿ ಶಾರದಾ ಪೀಠವನ್ನ ಧ್ವಂಸಗೊಳಿಸಿ ಅದನ್ನ ಲೂಟಿ ಮಾಡಿಕೊಂಡು ಹೋದಾಗ ಶೃಂಗೇರಿ ಸ್ವಾಮಿಗಳ ಜೊತೆ ನಿಂತು ಮರಾಠರು ಲೂಟಿ ಮಾಡಿದಂತ ಆಭರಣಗಳನ್ನ ಮತ್ತೆ ಮಾಡಿಸಿಕೊಟ್ಟವರು ಸಹ ಟಿಪ್ಪು ಸುಲ್ತಾನ್. ಶತ್ರು ಸೈನ್ಯದ ಮಹಿಳೆಯರನ್ನ ಬಂಧಿಸಿ ಅವರ ಮೇಲೆ ದೌರ್ಜನ್ಯ ಮಾಡಿದ ಕಾರಣಕ್ಕಾಗಿ ತಮ್ಮ ಸೇನಾದಳದ ಮುಖ್ಯಸ್ಥನಾಗಿದ್ದಂಥ ಮಕ್ಬುಲ್ ಅಹಮದ್ನನ್ನ ಶಿಕ್ಷೆಗೆ ಒಳಪಡಿಸಿದ್ದವರು ಕೂಡ ಟಿಪ್ಪು ಸುಲ್ತಾನ್. ಯಾರು ಭೂಮಿಯನ್ನ ಉಳುತ್ತಾರೋ ಅವರು ಯಾವ ಜಾತಿಯವರಾಗಿದ್ರೋ ಅವರಿಗೆ ಭೂಮಿ ಒಡೆತನವನ್ನ ಕೊಡಬೇಕು ಅಂತ ಟಿಪ್ಪು ಸುಲ್ತಾನ್ ಘೋಷಣೆ ಮಾಡ್ತಾರೆ. ಇದಿಷ್ಟು ಟಿಪ್ಪು ಸುಲ್ತಾನ್ನ ಬಗ್ಗೆ ಇರುವಂತ ಒಂದಷ್ಟು ಮಾಹಿತಿ. ಟಿಪ್ಪು ಬಗ್ಗೆ ನಿಮಗೆ ಇರುವಂತ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆನ ಮಾತ್ರ. Anyway, thank you for watching.